Shri Vasuki Constructions ಅವರು ನಿರ್ಮಾಣ ಮಾಡಿರುವಂಥದ್ದು. ಅದು ಕೇವಲ 60 ಲಕ್ಷ ರೂಪಾಯಿಯಲ್ಲಿ ನಿರ್ಮಿಸಿದ್ದಾರೆ. ಎರಡು ಕಾರನ್ನ ಆರಾಮಾಗಿ ನಿಲ್ಸ್ಕೋಬಹುದಲ್ವಾ ಹಿಂಗೆ ಅಡ್ಡಡ್ಡ ಹಾಕಿದ್ರೆ?
ಹಾಂ, ಎರಡು ಕಾರ್ ಆರಾಮಾಗಿ.
ಈಗ ಸದ್ಯಕ್ಕೆ ಹಬ್ಬದ ಪ್ರಯುಕ್ತ ಸರಿಸುಮಾರು 5 ಲಕ್ಷ ರೂಪಾಯಿ ಡಿಸ್ಕೌಂಟ್ ಅನ್ನ ಕೂಡ ಕೊಡ್ತಾ ಇದೆ. ವಿತ್ ಇಂಟೀರಿಯರ್ ಕೂಡ ಅವರದ್ದೇ ಅಲ್ವಾ? ವಾಸುಕಿ ಅವರದ್ದೇ, Vasuki Constructions ಅವರದ್ದೇ.
ಹಾಂ ಸರ್, ಫುಲ್ ಎಲ್ಲ.
ಓಕೆ, ಎಷ್ಟು ಟೈಮ್ ತಗೊಂಡ್ರು ಸರ್ ಇವ್ರು ಮಾಡೋಕೆ?
ಒಂದು ವರ್ಷ ಆಯಿತು ಸರ್, ಎಲ್ಲ ಇಂಟೀರಿಯರ್ ಎಲ್ಲ ಸೇರಿ.
ಪಕ್ಕ ವಾಸ್ತು ಪ್ರಕಾರನೇ ಇದೆ ಅಲ್ವಾ ಸರ್ ಈ ಮನೆ?
ಹಾಂ ಸರ್, ಫುಲ್ ವಾಸ್ತು ಪ್ರಕಾರ ಮಾಡಿಸಿದ್ದೀವಿ.
ಓಕೆ ಓಕೆ
ಹಾಂ, ಎಲ್ಲ ಬೆಡ್ರೂಮ್ಸಲ್ಲೂ ಅಟ್ಯಾಚ್ಡ್ ಮಾಡಿಸಿದ್ದೀವಿ.
ಓಕೆ ಓಕೆ. ಸೂರ್ಯನ ಕಿರಣ ಎಲ್ಲೆಲ್ಲಿ ಬರಬೇಕು, ನ್ಯಾಚುರಲ್ ಲೈಟ್ ನಮ್ಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಒಂದೊಂದು ಕಿಟಕಿಗಳನ್ನ ಇಟ್ಟಿದ್ದಾರೆ.
ಇಲ್ಲೂ ವಾರ್ಡ್ರೋಬು ಎಲ್ಲದು ಮಾಡಿಸಿದ್ದೀವಿ.
ಹಾ ಹಾ, ಇದು ಅಟ್ಯಾಚ್ ಬಾತ್ರೂಮ್ ಇದೆ.
ಎಲ್ಲದಕ್ಕೂ ಅಟ್ಯಾಚ್ಡ್ ಇದೆ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ನೋಡಿ, ಇವತ್ತು ನಾನು ಬೆಂಗಳೂರಿನ ಏರೋಹಳ್ಳಿ ಹತ್ರ ಇದ್ದೀನಿ. ನಿಮ್ಮ ಮುಂದ್ಗಡೆ ನೋಡಿ ಅಲ್ಲಿದೆ ನಯನ ನಿಲಯ ಅಂತ ಹೇಳಿ. ಇದು ಸಿಟಿಯಲ್ಲಿರುವಂತ ಒಂದು ಹಂಚಿನ ಮನೆ. ಇದು ಅಂದ್ರೆ RCCನೂ ಇದೆ, ಆದ್ರೆ ಔಟ್ಲುಕ್ ಹೊರಗಡೆಯಿಂದ ನೋಡುವಾಗ ನಿಮ್ಗೆ ಮಂಗಳೂರು ಹಂಚು ಒಂಥರ ಡಿಸೈನ್ ಆಗಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಮನೆಯನ್ನ Shri Vasuki Constructions ಅವರು ನಿರ್ಮಾಣ ಮಾಡಿರುವಂಥದ್ದು. ಅದು ಕೇವಲ 60 ಲಕ್ಷ ರೂಪಾಯಿಯಲ್ಲಿ ನಿರ್ಮಿಸಿದ್ದಾರೆ. ಸೊ ಬನ್ನಿ, ಈ ಮನೆಯ ಹೋಮ್ ಟೂರ್ ಅನ್ನ ಇವತ್ತು ಮಾಡ್ತೀನಿ. ಜೊತೆಗೆ ಇವತ್ತು ಯಾರನ್ನ ಮಾತಾಡಿಸ್ತಿದ್ದೀನಿ ಗೊತ್ತಾ? ಈ ಮನೆಯ ಓನರೇ ನನ್ನ ಜೊತೆ ಮಾತಾಡೋದಕ್ಕೆ ರೆಡಿ ಆಗಿದ್ದಾರೆ. ಇಲ್ಲೇ ಇದ್ದಾರೆ ಪವನ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ನಿಜವಾಗ್ಲೂ ಖುಷಿ ಆಯ್ತು. ಇಷ್ಟು ದಿನ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಕನ್ಸ್ಟ್ರಕ್ಷನ್ಸ್ ಅವರ ಯಾರಾದ್ರೂ ಒಬ್ಬ ಪ್ರತಿನಿಧಿಯನ್ನ ಕರ್ಕೊಂಡು ಬಂದು ಒಂದು ಮನೆಯನ್ನ ತೋರಿಸೋ ಪ್ರಯತ್ನ ಆಗ್ತಾ ಇತ್ತು. ಆದ್ರೆ ಇವತ್ತು ಓನರೇ, ಈ ಮನೆಯ ಓನರೇ ನಿಂತು ಈ ಮನೆಯ ವಿವರಣೆಯನ್ನ ಕೊಡೋದಕ್ಕೆ ಉತ್ಸುಕರಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರಾರಂಭದಲ್ಲೇ ಹೇಳಿದೆ. ಅದು ನಾವು ಸ್ಪೆಷಲ್ಲಿ ನಿಮಗೆ thanks ಹೇಳೋಕೆ ಇಷ್ಟಪಡ್ತೀವಿ ಸಮಯ ಕೊಟ್ಟಿರೋದಕ್ಕೆ. ಸರ್, ಈ ಮನೆ ಒಂದು 60 ಲಕ್ಷದ ಒಳಗಡೆ ನಿರ್ಮಾಣ ಆಯ್ತು ಅಂತ ಇದನ್ನ ನಿರ್ಮಿಸಿದವರೇ ನಮ್ಗೆ ಹೇಳಿದ್ರು.
ಹೌದು.
ಸೊ ಹೊರಗಡೆಯಿಂದ ನೋಡಿದ್ರೆ ಹಂಚು ಕಾಣಿಸುತ್ತೆ. ಮಂಗಳೂರು ಹಂಚು ಅಂತ ಹೇಳಿದ್ರೆ ಒಂದು ಬಗೆಯಲ್ಲಿ ತಂಪು, ಅದು ಒಂದು ಈಗ ಹಾಟ್ ಇದ್ರೆ ಒಂಥರ ಕೂಲ್ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾರೆ.
ಹ್ಞೂ
ಮತ್ತೆ ಅಲ್ಲಿಂದ ನನ್ನ ಮನೆಯನ್ನ ಅಬ್ಸರ್ವ್ ಮಾಡ್ಕೊಂಡು ಬಂದೆ, ಸಖತ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಔಟ್ಲುಕ್.
ಹ್ಞೂ
ಈಗ ಮೇಲ್ಗಡೆ ಹೋದ್ರೆ ನೀವು ಮೀಟಿಂಗ್ ಮಾಡೋದಕ್ಕೆ ಒಂದು ರೂಮ್ ಇದೆ, ಆಫೀಸ್ ವರ್ಕ್ ಮಾಡೋದಕ್ಕೂ ಒಂದು ರೂಮ್ ಅನ್ನ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅದ್ರ ಹೊರಗಡೆ ಕೂಡ ಹಂಚ್ ಹಾಕ್ಬಿಟ್ಟು ಪಾರ್ಟಿ ಮಾಡೋದಾದ್ರೂ ಮಾಡ್ಬೋದು, ಆರಾಮಾಗಿ ಕೂತ್ಕೊಳ್ಳೋದಾದ್ರೂ ಕೂತ್ಕೋಬಹುದು.
ಹ್ಞೂ ಹಾಂ,
ಅದಕ್ಕೊಂದು ಅವಕಾಶ ಈ ಮನೆಯಲ್ಲಿ ಇದೆ. ಸರ್, ಈಗ ಎಷ್ಟು ವಿಸ್ತೀರ್ಣದ ಮನೆ ಇದು, ಎಷ್ಟು ಸಮಯ ಆಯ್ತು ಇದನ್ನ ನಿರ್ಮಿಸಿ ಅಂತ?
ಹೌದು. 30-50 ಸೈಟು, ಅದರಲ್ಲಿ ಒಂದು 12ರಿಂದ 15 ಅಡಿ ಪಾರ್ಕಿಂಗ್ ಬಿಟ್ಟಿದ್ದೀವಿ, ಮಿಕ್ಕಿದ ಮನೆ ಕಟ್ಟಿದ್ದೀವಿ.
ಹಾ, ಓಕೆ. ಈಗ ನಾವ್ ಇಲ್ಲಿ ನೋಡ್ತಾ ಇರುವಂತದ್ದು ಪಾರ್ಕಿಂಗ್ ಸ್ಪೇಸ್.
ಹ್ಞೂ
ಎರಡು ಕಾರನ್ನ ಆರಾಮಾಗಿ ನಿಲ್ಸ್ಕೋಬಹುದಲ್ವಾ ಹಿಂಗೆ ಅಡ್ಡಡ್ಡ ಹಾಕಿದ್ರೆ?
ಹಾಂ, ಎರಡು ಕಾರ್ ಆರಾಮಾಗಿ ನಿಲ್ಲಿಸ್ಬೋದು.
ಓಕೆ ಓಕೆ. 30 50 ಅಂದ್ರೆ 1500 ಸ್ಕ್ವೇರ್ ಫೀಟಾ?
ಹ್ಞೂ ಸ್ಕ್ವೇರ್ ಫೀಟ್, ಹೌದು.
ಓಕೆ ಓಕೆ ಓಕೆ.
ಸೈಟ್ ಅದು
ಈ ಡಿಸೈನು ನಿಮ್ಮ ಕಲ್ಪನೆನಾ ಅಥವಾ
ಇವ್ರದ್ದೇ ಸರ್, ವಾಸುಕಿ ಅವ್ರದ್ದು.
ವಾಸುಕಿ ಅವರೇ? ಹಾ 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 ಹಾ. ನೋಡಿ, Vasuki Constructions ಅವರ Contact ನಂಬರ್ ಅನ್ನು ಡಿಸ್ಪ್ಲೇ ಮಾಡಿರ್ತೀನಿ.
ಯಾರಿಗಾದ್ರೂ ಈ ತರದ ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಬಹುದು. ಇದು ಅಂತಲ್ಲ, ಕನ್ಸ್ಟ್ರಕ್ಷನ್ ಅಲ್ಲಿ ಏನೇ ಇದ್ರೂ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈಗ ಸದ್ಯಕ್ಕೆ ಹಬ್ಬದ ಪ್ರಯುಕ್ತ ಸರಿಸುಮಾರು 5 ಲಕ್ಷ ರೂಪಾಯಿ ಡಿಸ್ಕೌಂಟ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಈಗ ಒಂದು 60 ಲಕ್ಷದ ಮನೆಯನ್ನ ನೀವು ನಿರ್ಮಿಸಬೇಕು ಅಂತ ಇದ್ರೆ ಅದರಲ್ಲಿ ನಿಮ್ಗೆ 5 ಲಕ್ಷ ರೂಪಾಯಿ ಈ ವಿಡಿಯೋನ ನೋಡ್ಕೊಂಡು ಹೋದ್ರೆ ಸಿಗುತ್ತೆ. ಅದಕ್ಕಿಂತ ಎಕ್ಸ್ಟ್ರಾ ನೀವು ಅವ್ರ ಹತ್ರ ಮಾತಾಡಿದ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಆಗಬಹುದು, ಆಗುತ್ತೆ ಅಂತ ಹೇಳೋಕ್ಕೂ ಕೂಡ ಇಷ್ಟಪಡ್ತೀನಿ. ಸರ್, ಮನೆ ಒಳಗಡೆ ಹೋಗೋಣ.
ಬನ್ನಿ.
ಓಕೆ, ಸೊ ಇದು G+1.
ಹಾಂ ಸರ್, G+1.
ಓಕೆ, Total ಎಷ್ಟು ಬೆಡ್ರೂಮ್ ಇದು?
3 ಬೆಡ್ರೂಮ್ ಇದೆ, ಒಂದು ಆಫೀಸ್ ರೂಮ್ ಮಾಡಿದ್ದೀವಿ, ಒಟ್ಟು 4.
ಕೆಳಗಡೆ ಈಗ ನಾವು ಎಂಟ್ರಿ ಆಗ್ತೀವಿ, ಒಂದು ರೂಮ್ ಇದೆ.
ಕೆಳಗೆ ಒಂದು ರೂಮ್ ಇದೆ, ಮೇಲ್ಗಡೆ.
ಸೊ ಈ ಕಡೆ ಬನ್ನಿ ನೋಡಿ, ಇಲ್ಲಿ ಒಂದು ಸ್ಪೇಸ್ ಬಿಟ್ಟಿದ್ದಾರೆ. ಆಸ್ ಪರ್ ನಾವು ಗೌರ್ಮೆಂಟ್ ಪಾಲಿಸಿಗಳನ್ನ ಫಾಲೋ ಅಪ್ ಮಾಡುವಾಗ ಈ ತರ ಸ್ಪೇಸ್ ಅನ್ನ ಬಿಡ್ಲೇಬೇಕು. ಅದನ್ನ ಬಿಟ್ಟೆ ಕಟ್ಟಿದ್ದಾರೆ. ಮತ್ತೆ ಕಂಪ್ಲೀಟ್ಲಿ ಸೆಕ್ಯೂರ್ ಆಗಿದೆ ಅಲ್ವಾ?
ಹೌದು ಹೌದು.
ಕಬ್ಬಿಣದಿಂದ ನೀಟಾಗಿ ಇವರಿಗೆ ಸೆಕ್ಯೂರ್ ಆಗೋ ರೀತಿ ಏನ್ ಬೇಕು ಅದನ್ನ ಮಾಡಿಕೊಟ್ಟಿದ್ದಾರೆ. ಸರ್, ಇದು ಮುಖ್ಯ ದ್ವಾರ ಅಲ್ವಾ? Okay okay, completely teak wood ಇದು.
Teak wood sir full.
ವಿತ್ ಇಂಟೀರಿಯರ್ ಕೂಡ ಅವರದ್ದೇ ಅಲ್ವಾ? ವಾಸುಕಿ ಅವರದ್ದೇ, Vasuki Constructions ಅವರದ್ದೇ.
ಹಾಂ ಸರ್, ಫುಲ್ ಎಲ್ಲ
ಓಕೆ, ಎಷ್ಟು ಟೈಮ್ ತಗೊಂಡ್ರು ಸರ್ ಇವ್ರು ಮಾಡೋಕೆ?
ಒಂದು ವರ್ಷ ಆಯಿತು ಸರ್, ಎಲ್ಲ ಇಂಟೀರಿಯರ್ ಎಲ್ಲ ಸೇರಿ.
ಹಾ ಹಾ, ನಿಮ್ಗೆ ಹೇಳಿರೋ ಡೇಟು ಹಾಗೆ ಇತ್ತಾ ಹೇಗೆ?
ಹಾಂ, ಕರೆಕ್ಟಾಗಿ ಆಯಿತು ಸರ್, ಎಲ್ಲ ಹೇಳಿರೋ ಡೇಟಿಗೆ ಮುಗಿಸ್ಕೊಟ್ಟಿದ್ದಾರೆ.
ಕರೆಕ್ಟ್. ಹಾ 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 ಹಾ. ಇದೆಲ್ಲ ಈಗ ನಿಮ್ಮ ಕಲ್ಪನೆಯಲ್ಲಿ ಇತ್ತ ಹಿಂಗೆ ಬರಬೇಕು ಮತ್ತೆ ವಾಸ್ತು ಪ್ರಕಾರನೇ ಇರಬೇಕು, ಆ ಥರ ಏನಾದ್ರು ಇತ್ತಾ?
ಹಾಂ ಸರ್, ಇಬ್ರದ್ದು ಡಿಸ್ಕಷನ್ ಮಾಡಿ ಮಾಡಿಸಿದ್ದೆಲ್ಲ.
ಫಸ್ಟ್ ನಾವು ದೇವ್ರ ಮನೆ ಅಂತ ತೋರ್ಸೋಣ ಬನ್ನಿ ಸರ್. ಇದು ದೇವ್ರ ಮನೆ, ಪಕ್ಕ ವಾಸ್ತು ಪ್ರಕಾರನೇ ಇದೆಯಲ್ವಾ ಸರ್ ಈ ಮನೆ?
ಹಾಂ ಸರ್, ಫುಲ್ ವಾಸ್ತು ಪ್ರಕಾರ ಮಾಡಿಸಿದ್ವಿ.
ಓಕೆ ಓಕೆ. ಸೊ ಇದು ಅಡುಗೆ ಮನೆ. ಇಲ್ಲೂ ಕೂಡ ಕೆಲವೊಂದು ಇಂಟೀರಿಯರ್ಸ್ ಗಳನ್ನ ಮಾಡಿದ್ದಾರೆ.
ಹಾಂ, ಫುಲ್ ಎಲ್ಲ ವಾಟರ್ ಪ್ರೂಫ್.
ಅಂದ್ರೆ ಅಚ್ಚುಕಟ್ಟಾಗಿ ಎಷ್ಟು ಬೇಕೋ ಅಷ್ಟು ನೀಟಾಗಿ ಮಾಡಿದ್ದಾರೆ. ಸೊ ಬೆಳಕಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಅಲ್ವಾ?
ಹೌದು sir, full natural light full ಬರೋ ಥರ ಮಾಡಿದ್ದಾರೆ.
okay ಓಕೆ.
ಮತ್ತೆಲ್ಲ ವಾಟರ್ ಪ್ರೂಫ್ ವುಡ್ ಹಾಕ್ಸಿದ್ವಿ ಅಡುಗೆ ಮನೆಗೆ, ಎಕರ್ಲಿಕ್ ಲ್ಯಾಮಿನೇಟ್ಸ್ ಹಾಕ್ಸಿದ್ದಾರೆ.
ಹಾ ಹಾ ಹಾ. ಓಕೆ ಓಕೆ. ಇದು ಡೈನಿಂಗು. ಇದೇನು ಸರ್ ಇದು?
ಅದು ಪೌಡರ್ ರೂಮ್ ಸರ್, ಅದು ಯಾರು ಬಂದರೆ, ಗೆಸ್ಟ್ ಬಂದರೆ ಬರೀ ವಾಶ್ರೂಮ್ ಯೂಸ್ ಮಾಡೋದಕ್ಕೆ ಮಾಡಿರೋದು ರೂಮ್ ಅಷ್ಟೆ.
ಓಕೆ ಓಕೆ ಓಕೆ. ಚಿಕ್ಕದಾಗಿ ಚೊಕ್ಕವಾಗಿದೆ ನೋಡಿ. ಇದನ್ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಸ್ಟೇರ್ ಕೇಸ್ ಅಲ್ಲಿ ಅಡಿಗಡೆ ಜಾಗ ಇರುತ್ತೆ, ಅದನ್ನ ಯುಟಿಲೈಸ್ ಮಾಡಿದ್ದೀರಾ ಅಲ್ವಾ ನೀವು?
ಹೌದು,
ಎಸ್. ನಿಮ್ ಹಿಂದೆ ಇರೋದು ಏನದು?
ಅದು ಕ್ಲೀನಿಂಗ್ ರೋಬೋ ಸರ್, ಅದು ನಮ್ಮ ಮನೆಗೆ ನಾವು ಯೂಸ್ ಮಾಡ್ಕೊಂಡಿರೋದು.
ಓಕೆ, ಕ್ಲೀನಿಂಗ್ ರೋಬೋನಾ? ಅಂದ್ರೆ ಮನೆ ಒರೆಸೋದಕ್ಕೆ ಹೇಗೆ ವರ್ಕ್ ಮಾಡತ್ತದು?
ಹಾಂ, ಒರೆಸೋದು ಗೂಡ್ಸೋದು ಎರಡೂ ಮಾಡುತ್ತೆ.
ಬ್ಯಾಟ್ರಿಯಿಂದಾನ?
ಹಾಂ,
ಓಕೆ, ಅಂದ್ರೆ ಬಿಟ್ಬಿಟ್ರೆ ಆಯ್ತಾ ಅದು?
ಅಷ್ಟು ಆನ್ ಮಾಡಿದ್ರೆ ಫುಲ್ ಮನೆ ಫುಲ್ ಕ್ಲೀನ್ ಮಾಡುತ್ತೆ ಎಲ್ಲ ಕಡೆ.
ಎಲ್ಲ ಕಡೆನೂ ಹೋಗುತ್ತಾ? ಈಗ ಇದೆಲ್ಲ ಏನಾದ್ರು ಟಚ್ ಆಗೋದು?
ಸೋಫಾ ಕೆಳಗಡೆನೂ ಹೋಗುತ್ತೆ.
ಹೌದಾ? ಓಕೆ, ನೋಡಿ ಇದು ಮನೆ ಕ್ಲೀನ್ ಮಾಡುವಂತ ಮೆಷಿನ್ ಇದು, ರೋಬೋ, ಕ್ಲೀನಿಂಗ್ ರೋಬೋ ಅಂತ ಕರೀತಾರಂತೆ. ಯಾರಾದ್ರೂ ಬೇಕಾದ್ರೆ ಅದನ್ನ ಬೈ ಮಾಡಬಹುದು ಅಲ್ವಾ? ಓಕೆ, ಇದು ಬೆಡ್ರೂಮು.
ಹಾಂ ಸರ್, ಹಾಂ, ಎಲ್ಲ ಬೆಡ್ರೂಮ್ಸಲ್ಲೂ ಅಟ್ಯಾಚ್ಡ್ ಮಾಡಿಸಿದ್ದೀವಿ.
ಇದು ಅಟ್ಯಾಚು. ಓಕೆ ಓಕೆ. ನಿಮ್ಮ ಮನೆಯಲ್ಲಿ ನಿಮ್ಗೆ ಅನ್ಸೋ ಪ್ರಕಾರ ಏನ್ ಸ್ಪೆಷಲ್ ಸರ್?
ಸಿಂಪಲ್ ಆಗಿ ಮಾಡ್ಕೊಡಿದ್ದಾರೆ, ನಮ್ಗೆ ಬೇಕಾಗಿದೆ ಅದು, ತುಂಬ ಜಾಸ್ತಿ ಏನೂ ಮಾಡಿಸಿಲ್ಲ.
ಹಾ, ಓಕೆ.
ಸೊ ಅದೇ ನಮ್ಗೆ ಸ್ಪೆಷಲ್. ಡಿಸೈನ್ ಇಷ್ಟ ಆಗಿದೆ ಎಲ್ಲ, TV unit designs ಅದು ಚೆನ್ನಾಗಿದೆ, ಎಲ್ಲ ತುಂಬ ಇಷ್ಟಪಟ್ಟಿದ್ದಾರೆ.
ಹ್ಮ್ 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 ಹ್ಮ್. ವಾರ್ಡ್ರೂಫ್ ಕೂಡ ಸಖತ್ತಾಗಿ ಮಾಡಿದ್ದಾರೆ, ಸ್ಲೈಡಿಂಗ್ ಇದು.
ಹಾಂ ಹೌದು,
ಕಲರ್ ಕಾಂಬಿನೇಷನ್ ಇಂದ ಹಿಡಿದು ಪ್ರತಿಯೊಂದು ನೀಟಾಗಿದೆ. ಈಗ ಯಾರಾದ್ರೂ ಈ ವಿಡಿಯೋ ನೋಡೋರು Vasuki Constructions ಅವ್ರಿಗೆ ಕೊಡ್ಬೋದಲ್ವಾ ಸರ್?
ಆರಾಮಾಗಿ ಕೊಡ್ಬೋದು ಸರ್. ಅದೆಲ್ಲ ಅವ್ರದ್ದೇ ಸಜೆಷನ್ಸ್ ಫುಲ್ಲು ವಾರ್ಡ್ರೋಬ್ದೆಲ್ಲ.
ಹಾ, ಓಕೆ ಓಕೆ. ಹಾ ಹಾ ಹಾ.
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನಮ್ಮ ಟೇಸ್ಟ್ ಪ್ರಕಾರನೇ ಮಾಡಿದ್ದಾರೆ. ಕಲ್ಪನೆ ಅಂತಂದರೆ ಸೈಟ್ ತೊಗೊಂಡ್ಮೇಲೆ ಈ ಥರ ಮಾಡಿದ್ದು ನಾವು, ಈ ಥರ ಆಗಬೇಕು ಅಂತ ಇತ್ತು.
ಓಕೆ,
ಅದೆಲ್ಲ ನಾವು ಕೂತ್ಕೊಂಡು ಅವರು ಕೂತ್ಕೊಂಡು ಡಿಸ್ಕಸ್ ಮಾಡಿ ನಾವು ಎಲ್ಲ ಇದು ಮಾಡಿದ್ದು.
ನಿಮಗೆ ಬೇಕಾಗಿರೋ ಬಜೆಟ್ ಅಲ್ಲೇ ಮಾಡ್ಕೊಟ್ರಾ?
ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತಲ್ಲ, ಅದನ್ನು ಆ ಥರ ಇದು ಮಾಡೋಕ್ಕಾಗಲ್ಲ ನಾವು. ಆ ಬಡ್ಜೆಟ್ ಅಂತೇಳಿ ಅದೇ ಇದು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ನಾವೇನಾದ್ರು ಚೇಂಜಸ್ ಹೇಳಿದಾಗ ಅವ್ರಿಗೆ ಕೊಡಲೇಬೇಕಲ್ಲ ನಾವು.
ಸುಮಾರು ಒಂದು ವರ್ಷ ಆಯ್ತು ಇದು ಗೃಹ ಪ್ರವೇಶ ಆಗಿ.
ಹೌದು ಹೌದು ಹೌದು,
ಸೊ ಇವತ್ತು ಹ್ಯಾಪಿ ಅಲ್ವಾ ಸರ್ ನೀವು?
ಖುಷಿಯಾಗಿದೆ ಸರ್. ನಮಗೆ ಹೇಳಿದರೆ ಏನಾದ್ರು ಪ್ರಾಬ್ಲಮ್ ಇದೆ ಅಂತಂದರೆ ಕಳಿಸ್ಬಿಟ್ಟು ಮಾಡಿಕೊಡ್ತಾರೆ, ಮಾಡಿಕೊಡ್ತಾರೆ.
ಮಾಡ್ಕೊಡ್ತಾರೆ.
ಖಂಡಿತವಾಗ್ಲೂ ಮಾಡ್ಬೋದು ಸರ್ ಅವರಿಗೆ ಮಾಡಿ ಅವರಿಂದ ಒಳ್ಳೆ ಸರ್ವಿಸ್ ತೊಗೋಬೋದು ನೀವು.
ಓಕೆ. ಇದು ಈಗ ಡ್ಯೂಪ್ಲೆಕ್ಸ್ ಆಗಿರೋದ್ರಿಂದ ನಾವು ಇಲ್ಲಿಂದಾನೇ ಮೇಲ್ಗಡೆ ಹೋಗ್ಬೋದು. ಮೇಲೆ ಹೋಗೋಣ ಸರ್. ಎಸ್, ಇದೆಲ್ಲ ಯಾವುದು ಟೈಲ್ಸು ಮಾರ್ಬಲ್ಸು ಇದೆಲ್ಲ ಯಾವ್ದು ಯೂಸ್ ಮಾಡಿದ್ದಾರೆ ಸರ್ ಇಲ್ಲಿ?
ಲೆದರ್ ಅಂತ ಬರುತ್ತೆ ಸರ್,
ಇದು ಇದು ಲೆದರ್.
ಗ್ರಾನೈಟ್, ಲೆದರ್ ಗ್ರಾನೈಟ್ ಅಂತ ಬರುತ್ತೆ, ಆಂಟಿಸ್ಕಿಡ್ ಅದು.
ಹಾ, ಓಕೆ. ಕೆಳಗೆ. ಹಾ ಹಾ,
ಕೆಳಗೆ ಅದು ನಾರ್ಮಲ್ ಗ್ರಾನೈಟ್ ಬರುತ್ತೆ, ಅಂದರೆ ಅದು ಲೈಟ್ ಕಲರ್ದು, ಅದ್ರ ಹೆಸರು ಗೊತ್ತಿಲ್ಲ, ಐಲ್ಯಾಂಡ್ ಅಂತ.
ಓಕೆ. ಹಾ ಹಾ ಹಾ, ಓಕೆ. ನೋಡಿ, ಈ ಮನೆಗೆ ಇಲ್ಲಿ ನೋಡಿ ನನ್ನ ಮುಖದ ಮೇಲೆ ಕರೆಕ್ಟ್ ಆಗಿ ಲೈಟ್ ಬೀಳ್ತಿದೆ. ಅಂದ್ರೆ ಬೆಳಗಿಂದ ಸಂಜೆವರೆಗೂ ಬಹುಶಃ ಇಲ್ಲಿ ನೀವು ಲೈಟ್ ಹಾಕೋ ಅವಶ್ಯಕತೆನೇ ಇಲ್ಲ.
ಹೌದು.
ಸೂರ್ಯನ ಕಿರಣ ಎಲ್ಲೆಲ್ಲಿ ಬರಬೇಕು, ನ್ಯಾಚುರಲ್ ಲೈಟ್ ನಮ್ಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಒಂದೊಂದು ಕಿಟಕಿಗಳನ್ನ ಇಟ್ಟಿದ್ದಾರೆ. ಇಲ್ಲೂ ಒಂದಿದೆ, ಅಡುಗೆ ಮನೆಯಲ್ಲೂ ಒಂದಿದೆ, ಇಲ್ಲೂ ಒಂದಿದೆ. ಇದರಿಂದ ನಾನು ಅನ್ಕೊಂಡೆ ಮೇಲ್ಗಡೆ ಲೈಟ್ ಹಾಕಿದಾರಂತೆ, ಇಲ್ಲಿ ಯಾವುದೇ ಲೈಟ್ ಹಾಕ್ಲಿಲ್ಲ. ನಾವು ಶೂಟ್ಗೂ ಕೂಡ ಯಾವ ಲೈಟು ಹಾಕಿಲ್ಲ, ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಹಂಗೆ ಮಾಡ್ತಾ ಇದೀವಿ. ಸರ್, ಇಲ್ಲಿ ಏನೆಲ್ಲ ಇದೆ?
ಇಲ್ಲಿ ಎರಡು ರೂಮ್ ಇದೆ ಸರ್, ಪ್ಲಸ್ ಒಂದು ಆಫೀಸ್ ಇದೆ, ಒಂದು ಹಾಲ್ ಸಿಟ್ಟಿಂಗ್, ಇನ್ನೊಂದು ಸೆಕೆಂಡ್ ಹಾಲ್ ಮಾಡಿದ್ದೀವಿ.
ಓಕೆ.
ಇಲ್ಲೂ ಒಂದು TV unit ಮಾಡಿಸಿದ್ದೀವಿ ನಮಗೆ.
ಹಾ ಹಾ, ನೋಡಿ, ಇದು ರೀಡಿಂಗ್ ಟೇಬಲ್ ಇದು.
ಹಾಂ, ಅಲ್ಲೊಂದು ಸ್ಟಡಿ ಟೇಬಲ್ ಮಾಡಿಸಿದ್ದೀವಿ.
ಓಕೆ
ಫುಲ್ ಮನೆಗೆ ಒಂದೇ ಗ್ರಾನೈಟ್ ಯೂಸ್ ಮಾಡಿದ್ದೀವಿ.
ಓಕೆ ಓಕೆ, ಎಲ್ಲ ಒಂದೇ ಕಲರ್ ರೂಮ್ ಇದು.
ಇದು ಗೆಸ್ಟ್ ಬೆಡ್ರೂಮ್ ನಮ್ಮದು.
ಓಕೆ.
ಇಲ್ಲೂ ವಾರ್ಡ್ರೋಬು ಎಲ್ಲದು ಮಾಡಿಸಿದ್ದೀವಿ,
ಹಾ ಹಾ, ಇದು ಅಟ್ಯಾಚ್ ಬಾತ್ರೂಮ್ ಇದೆ.
ಎಲ್ಲದಕ್ಕೂ ಅಟ್ಯಾಚ್ಡ್ ಇದೆ ಸರ್.
ಹ್ಮ್ ಹ್ಮ್. ಸರ್, ಈಗ ನೀವು ತುಂಬಾ ಕನ್ಸ್ಟ್ರಕ್ಷನ್ ಅವರನ್ನ ನೋಡಿರ್ಬಹುದು. ವಾಸುಕಿ ಅವರು ಏನ್ ಸ್ಪೆಷಲ್ ಅಂತ ಅನ್ಸುತ್ತೆ ನಿಮ್ಗೆ? Vasuki Constructions ಅವರು ಏನ್ ಸ್ಪೆಷಲ್ ಅಂತ ಅನ್ಸುತ್ತೆ ನಿಮ್ಗೆ?
ಅಪ್ ಫ್ರಂಟಾಗಿ ಎಲ್ಲದು ಹೇಳಿದ್ರು ಎಷ್ಟು ಕಾಸ್ಟ್ ಆಗುತ್ತೆ ಅಂತ.
ಹಾ,
ಬೇರೆದೆಲ್ಲ ನೋಡ್ತಾರೆ, ಅದು ಹಿಡನ್ ಕಾಸ್ಟ್ ತುಂಬ ಜಾಸ್ತಿ ಇತ್ತು.
ಓಕೆ.
ಆದಮೇಲೆ ಅಂತ ಇವ್ರದೆಲ್ಲ ಎಷ್ಟು ಮುಂಚೆನೇ ಎಲ್ಲ ಮಾತಾಡಿ ನಮಗೆ ಪ್ರೈಸು ಮತ್ತು ಅವ್ರು ಇನ್ನೊಂದು ಮಾಡಿರೋ ಮನೆಗಳು ನೋಡೋ ಕ್ವಾಲಿಟಿ ವರ್ಕೌಟ್ ಆಯಿತು. ಸೊ ಅದಕ್ಕೆ ಇವ್ರಿಗೆ ಮಾಡಿಸಿದ್ದು.
ಹ್ಮ್ ಹ್ಮ್. ಮೆಟೀರಿಯಲ್ಗಳನ್ನು ಯೂಸ್ ಮಾಡೋದಿರ್ಬೋದು, ಅಥವಾ ಈ ಕನ್ಸ್ಟ್ರಕ್ಷನ್ ಆಗುವಾಗ ಅದಕ್ಕೆ ಕರೆಕ್ಟಾಗಿ ನೀರು ಹಾಕಬೇಕು ಅಂತ ಹೇಳ್ತೀವಿ.
ಹಾಂ, ಎಲ್ಲ ಅದು
ಸೊ ಇದೆಲ್ಲ ಪಕ್ಕ ಮಾಡಿದಾರ? ಸಾಯಿಲ್ ಟೆಸ್ಟು ಇದೆಲ್ಲ ಮಾಡಿದಾರ?
ಮಾಡಿದ್ದಾರೆ ಸರ್. ಹಾಂ, ಮಾಡಿದ್ದಾರೆ ಎಲ್ಲ ಅದು.
ಹಾಂ ಹಾಂ. ಇದು ಏನಿದು ನಿಮ್ಮ study?
ಇದು ನಮ್ಮ ಆಫೀಸ್, ನಾವು ಸ್ಟಡಿ ರೂಮ್ ಅಂತ ಮಾಡ್ಕೊಂಡಿದ್ದೀವಿ.
Okay okay. Same as usual ಈ ಕಡೆ ಇನ್ನೊಂದು ರೂಮ್ ಇದೆ. ಸೊ ಒಂದು ಎರಡು ರೂಮ್, ಇಲ್ಲಿ ಒಂದು ಇವರ ಆಫೀಸ್ ವರ್ಕ್ ಮಾಡೋದಕ್ಕೆ. ಹೊರಗಡೆ ಹೋಗೋಣ.
ಇಲ್ಲಿಂದಾನೆ ಬಾಲ್ಕನಿಗೆ ಎಂಟ್ರೆನ್ಸ್ ಕೊಟ್ಟಿದ್ದೀವಿ.
ಓಕೆ.
ಈ ಬಾಲ್ಕನಿನೂ ಬೇಕು ಅಂತ ಮಾಡಿಸಿದ್ದು ದೊಡ್ಡದಾಗ ಆಚೆ ಸಿಟ್ ಔಟ್ ಅಂತ.
ಹಾ ಹಾ ಹಾ. ನೋಡಿ, ಆಗ್ಲೇ ನಾನು ಕೆಳಗಡೆ ಹೇಳಿದೆ, ಹೆಂಚಿನ ಮನೆ ಇದು.
ಸೊ RCC ಕೆಳಗಡೆ ಇದ್ರು ಈ ತರ ಹಂಚು ಮೇಲ್ಗಡೆ ಇರೋದ್ರಿಂದ ಒಂದು ಹಂತಕ್ಕೆ ಕೂಲ್ ಆಗಿರುತ್ತೆ ಅಲ್ವಾ ಸರ್? ನಿಮ್ಗೆ ಅನ್ನಿಸ್ತಿದೆ ಅಲ್ವಾ, ಫೀಲ್ ಆಗ್ತಿದೆ ಅಲ್ಲ?
ಹೌದು ಸರ್, ತಂಪಿರುತ್ತೆ, ಬಿಸಿಲು ಗೊತ್ತಾಗಲ್ಲ ಇಲ್ಲಿ ಬಂದರೆ.
ಬಿಸಿಲು ಗೊತ್ತಾಗಲ್ಲ. ಓಕೆ, ಇಲ್ಲೂ ಕೂಡ ಮಾಡಿದ್ದಾರೆ. ಇದು ಕಾರ್ ಪಾರ್ಕಿಂಗ್ ಸಂಬಂಧಿಸಿರೋದಾ?
ಹೌದು, ಕಾರ್ ಪಾರ್ಕಿಂಗ್ ಕೆಳಗಡೆ.
ಹಾ ಹಾ, ಇದು ಕಂಪ್ಲೀಟ್ಲಿ ಹೆಂಚು. ಹಾ, ನೈಸ್ ಸರ್. ಬನ್ನಿ ಮೇಲ್ಗಡೆ ಹೋಗೋಣ, ಇನ್ನೇನಿದೆ ಮೇಲ್ಗಡೆ?
ಇಲ್ಲಿ ಸ್ಕೈ ಲೈಟು ಬಿಡಿಸಿದ್ದೀವಿ, ಸ್ವಲ್ಪ ಬೆಳಕು ಬರಲಿ ಅಂತ.
ಓಕೆ, ನೋಡಿ ಇಲ್ಲಿ ಸ್ಕೈಲೈಟ್ ಅಂದ್ರೆ ಸೂರ್ಯನ ಕಿರಣ ಮನೆ ಒಳಗಡೆ ಬರೋದಕ್ಕೆ ಇಲ್ಲೂ ಕೂಡ ಒಂದು ಹೋಲ್ ಇಟ್ಟಿದ್ದಾರೆ. ಇದು ಒಂಥರ ಚೆನ್ನಾಗಿದೆ ಸರ್. ಇಲ್ಲಿ ಬಂದ್ರೆ ಫುಲ್ ಟೆರೆಸ್ ಸರ್ ಇದು.
ಹಾಂ ಹೌದು, ಇಲ್ಲೊಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಓ, ಇಲ್ಲೂ ಒಂದು ಸ್ಟೋರ್ ರೂಮ್ ಇದೆ.
ಹ್ಞೂ
ಇದ್ರ ಮೇಲ್ಗಡೆ ಟ್ಯಾಂಕ್, ಸೋಲಾರ್.
ಹ್ಞೂ
ಓ, ಮನೆಗೆ ಸೋಲಾರ್ ಹಾಕಿದ್ದೀರಾ?
ಹಾಂ, ಸೋಲಾರ್ ಹಾಕ್ಸಿದ್ದೀವಿ ಸರ್ ನಾವು ಸಪ್ರೇಟಾಗಿ.
ಓಕೆ ಸರ್, ಇದು ಏನೆಲ್ಲ ವರ್ಕ್ ಆಗುತ್ತೆ ಇದು ಇದರಲ್ಲಿ ಇಷ್ಟು ಸೋಲಾರ್ ಪ್ಯಾನಲ್ ಅಲ್ಲಿ?
ಫುಲ್ ಮನೆಗೆ ಇರೋ ಫುಲ್ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡುತ್ತೆ ಸರ್.
ಹೌದಾ?
ಹೌದು,
ಓಹೋ, ಕಂಪ್ಲೀಟ್ಲಿ ಮನೆಗೆ ಬೇಕಾಗಿರುವಂತ ಫ್ರಿಜ್ಜು, ಟಿವಿ ಆ ಥರನೂ ಓಡುತ್ತಾ ಅಥವಾ ಹೇಗೆ?
ಎಲ್ಲದು ಓಡುತ್ತೆ ಫುಲ್.
ಎಲ್ಲದೂ ಓಡುತ್ತೆ. ಹಾಂ ಹಾಂ ಹಾಂ. ನೋಡಿ, ಇದನ್ನ ಒಂದು ಹಾಕ್ಸ್ಕೋಬಹುದು ಸುಮಾರು ಜನ. ಸೊ ಮನೆಗೆ ಬೇಕಾಗಿರುವಂಥ ಕರೆಂಟು ಇಲ್ಲೇ ಸೋಲಾರಿಂದನೇ ಸಿಗುತ್ತೆ. ಅಂದ್ರೆ ನಿಮ್ಗೆ ಈಗ ಕರೆಂಟ್ ಇಲ್ಲ ಅಂದ್ರೂ ನಿಮ್ಮ ಮನೇಲಿ ಏನು ಸಮಸ್ಯೆ ಇಲ್ಲ?
ಇಲ್ಲ ಇಲ್ಲ, ಇದು ಆ ಥರ ಅಲ್ಲ, ಇದು DC ಬರುತ್ತೆ. ಸೊ ನಮ್ಮ ಮನೆಗೆ AC ಬೇಕಲ್ಲ, ಇದು ಕರೆಂಟ್ ಹೋದ್ರೆ ಹೋಗ್ಬಿಡುತ್ತೆ.
ಓಕೆ, ಹಾ, ಹೌದಾ?
ಸ್ಟೋರ್ ಮಾಡಲ್ಲ, ಡೈರೆಕ್ಟ್ ಯೂಸ್ ಆಗುತ್ತೆ.
ಓಹೋ,
ಕರೆಂಟ್ ಹೋದ್ರೆ ಹೋಗುತ್ತೆ, ಗ್ರಿಡ್ಡಿಂದ ಬರುತ್ತೆ.
ಹಾಂ ಹಾಂ ಹಾಂ. ಕರೆಂಟು ಇರಬೇಕಾ ಇದಕ್ಕೆ?
ಹ್ಞೂ
ನೋಡಿ ವೀಕ್ಷಕರೇ, ಇದು ಇವರ ಮನೆಯನ್ನ ತೋರಿಸುವ ಪ್ರಯತ್ನ. ಯಾಕಂತ ಯಾಕೆ ಈ ಮನೆಯನ್ನ ಇವ್ರನ್ನೇ ನಿಲ್ಸ್ಕೊಂಡು ಮಾತಾಡ್ಸಿದೀನಿ ಅಂತ ಹೇಳಿದ್ರೆ, ಸುಮಾರು ಕಡೆ ನಾವು ಬೇರೆಯವ್ರನ್ನ ಕರ್ಕೊಂಡು ಹೋಗಿ ಮಾತಾಡ್ಸೋದಕ್ಕಿಂತ ನೀವೇ ಅದರ ಅನುಭವನ ಹೇಳಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸರ್, ನೀವು ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡ್ ಅಲ್ವಾ?
ಹೌದು ಸರ್, ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹಾ, ಓಕೆ ಓಕೆ, ನಮಗೂ ಖುಷಿ ಆಯ್ತು ಇವತ್ತು ನೀವು ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಸೊ ಎಲ್ರಿಗೂ ಹೇಳೋದಿಷ್ಟೇ, ನಿಮ್ಗೇನಾದ್ರೂ ಒಂದು ಸಣ್ಣ ಮನೆ ಅಥವಾ ದೊಡ್ಡ ಮನೆ ಅಥವಾ ನಮ್ಮ ಹತ್ರ ಒಂದು ಇಂತಿಷ್ಟು ಬಜೆಟ್ ಇದೆ, ಇಂಥ ಮನೆಯನ್ನ ಮಾಡಬೇಕು ಅನ್ನೋರಿದ್ರೆ Shri Vasuki Constructions ಅವರನ್ನ ನೀವು ಭೇಟಿ ಆಗ್ಬಹುದು, ಅಥವಾ Contact ನಂಬರ್ ಅನ್ನು ಕೊಟ್ಟಿದ್ದೀನಲ್ಲ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಬೆಂಗಳೂರಿನ ಅವರ ಕಚೇರಿ ವಿಳಾಸ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಸರ್, ನಿಮ್ಮ ಮನೆಯನ್ನ ತೋರಿಸೋ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮಗೆ ತುಂಬ ಧನ್ಯವಾದ sir.
No problem sir, no problem.
Thank you sir, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ Heggadde ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tune Heggadde studio.